ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಇವತ್ತು ನಾನು ನನ್ನ ಹೊಸ bike T V S Raider one twenty five C C engine ಈ ಒಂದು ಗಾಡಿಯ ಒಂದು ರಿವ್ಯೂ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಅದಕ್ಕಾಗಿ ನಿನ್ನೆ ನಾನು ಫಸ್ಟ್ ಸರ್ವಿಸ್ ಈ ಗಾಡಿದು ಮಾಡಿ ಮಾಡಿಸ್ಕೊಂಬಂದೆ. ಹಾಗಾಗಿ ಇವತ್ತು ನಾನು ಈ ಒಂದು ಗಾಡಿಯ ಒಂದು ಸಂಪೂರ್ಣ ಮೈಲೇಜ್ ಎಷ್ಟು, ಆಮೇಲೆ ಆನ್ ರೋಡ್ ಪ್ರೈಸ್ ಎಷ್ಟು, ಯಾವ ಥರ ಈ ಗಾಡಿ ಕಂಡೀಷನು ಅಂತೇಳಿ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ಬೇಕಂತೇಳಿ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಎಲ್ಲರೂ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಎನೇಬಲ್ ಮಾಡಿಕೊಳ್ಳಿ ಪ್ಲೀಸ್ ದಯವಿಟ್ಟು. ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ಗಾಡಿ ರೈಡರ್ ಇವತ್ತು ನಾವು ನೋಡೋಣ. ಮೊದಲಾಗಿ ನೋಡಿ, ಈ ಒಂದು ಕೀಲಿ ಭಾಳ ಸುಂದರವಾಗಿ ಕೊಟ್ಟಿದ್ದಾರೆ ಕೀಯನ್ನು. ಇವರು ಶೋರೂಮ್ ಕಡೆಯಿಂದ ಎರಡು ಕೀ ಕೊಡ್ತಾರೆ. ಇದ್ರ ಕೀ ಮೇಲೆ ಲೋಗೋ ಕೂಡ ಇದೆ ಟಿ ವಿ ಎಸ್ ಅಂತೇಳಿ. ಅಷ್ಟೊಂದು ಸರಿಯಾಗಿ ಫೋನ್ ಝೂಮ್ ಆಗ್ತಾಯಿಲ್ಲ ನಿಮಗೆ ತೋರಿಸ್ಬೇಕಂದ್ರೆ. ಈ ಕೀಲಿ ನೋಡಿ ಯಾವ ರೀತಿ ಇದು ಇದು ಯಾವ ರೀತಿ ನಿಮಗೆ ಕಾರ್ ಕೀ ಇರುತ್ತಲ್ಲ ಆ ಥರ ಒಂದು ಒಂದು ಸಿಸ್ಟಮನ್ನು ಕೊಟ್ಟಿದ್ದಾರೆ. ಈ ಒಂದು ಫಸ್ಟಾಗಿ ನಾವು ಒಂದು ಕೀಲನ್ನು ಗಾಡಿಗೆ ಹಾಕೋಣ. ಈ ಕೀ ಆನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಮೀಟ್ರ್ ಕಾಣಿಸ್ಬೋದು. ಈ ಥರ ಒಂದು ಮೀಟ್ರ್ ನಿಮಗೆ ತೋರಿಸ್ತದೆ. ನೋಡಿ ಫ್ರೆಂಡ್ಸ್, ಈ ಮೀಟ್ರಲ್ಲಿ ಡಿಜಿಟಲ್ ಮೀಟ್ರಲ್ಲಿ ಏನೇನು ತೋರಿಸೋದಪ್ಪ ಅಂದರೆ ಈ ಕಡೆ ಆರ್ ಪಿ ಎಮ್ ಮೀಟ್ರ್ ಇದೆ, one two three four five six nine ten ಲೆವೆನ್ವರೆಗೂ, eleven ಟ್ವೆಲ್ವರೆಗಿದೆ. ಹಾಗೂ ಇಲ್ಲಿ ಇದು ಒನ್ ಅಂತ ಇದೆಯಲ್ಲ, ಇದು ಗೇರು, ನಾವು ಯಾವ ಗೇರಲ್ಲಿ ಇದ್ದೀವಿ ಅಂತೇಳಿ ಅದನ್ನು ತೋರಿಸ್ತದೆ. ಇಲ್ಲಿ ಟೈಮ್ ಕೂಡ ತೋರಿಸ್ತದೆ. ಆಮೇಲೆ ಈ ಕಡೆ ಕೆಳಗೆ ಟ್ರಿಪ್ ಕೂಡ ಎನೇಬಲ್ ಮಾಡ್ಕೋಬೋದು ನಾವು, ಟ್ರಿಪ್ಪು ಎಷ್ಟು ಕಿಲೋಮೀಟ್ರ್ವರೆಗೆ ನಾವು ಹೋಗ್ತಾಯಿದ್ದೀವಿ ಅಂತೇಳಿ. ಆಮೇಲೆ ಇದು ಓಡೋಮೀಟ್ರ್, ಇಲ್ಲಿ ನಾವು ಎಷ್ಟು ಕಿಲೋಮೀಟ್ರ್ವರೆಗೆ ಇಲ್ಲಿವರೆಗೆ ಗಾಡಿ ರನ್ ಆಗಿದೆ ಅಂತೇಳಿ ಕಿಲೋಮೀಟ್ರ್ ತೋರಿಸ್ತದೆ. ಈ ಕಡೆ ಏನಪ್ಪ ಅಂತಂದರೆ ನಾವು ರೈಡ್ ಮಾಡಬೇಕಾದ್ರೆ ನಮ್ಮ ಒಂದು ಗಾಡಿಯ ಒಂದು ಸ್ಪೀಡ್ ಎಷ್ಟಿದೆ ಅಂತೇಳಿ ನಾವು ಇಲ್ಲಿ ಈ ಒಂದು ನಂಬರ್ ಮೂಲಕ ನಾವು ತಿಳ್ಕೊಳ್ಬೋದು. ಇದು ಟಿ ವಿ ಎಸ್ ರೈಡರ್ನ ಒಂದು ಲೋಗೋ ಇಲ್ಲಿದೆ ನೋಡಿ, ಟಿ ವಿ ಎಸ್ ಕಂಪನಿಯ ಒಂದು ಲೋಗೋ ಭಾಳ ಸುಂದರವಾಗಿ ಒಂದು ಡಿಜಿಟಲ್ ಮೀಟ್ರ್ ಮಾಡಿದ್ದಾರೆ. ಭಾಳ ಅಟ್ರಾಕ್ಟಿವ್ ಆಗಿದೆ ಇದು. ಹಾಗೆ ಇಲ್ಲಿ ಕೆಳಗಡೆ ಈಕೋ ಮೋಡ್ ಅಂತ ಇದೆ. ಅಂದರೆ ಇದು ಬೈಕಲ್ಲಿ ಒಂದು ಪವರ್ ಮೋಡ್ ಮತ್ತು ಈಕೋ ಮೋಡ್ ಅಂತೇಳಿ ಆಪ್ಷನ್ಸ್ ಬರುತ್ತೆ. ಅದೇ ಎಲ್ಲಪ್ಪ ಅಂತಂದರೆ ಈ ಒಂದು ಎಕ್ಸ್ಲೇಟ್ರಲ್ಲಿ ಮೇಲ್ಗಡೆ ಬಟನು ಬೇರೆ ಕಡೆಗೆ ಇಗ್ನಿಷನ್ ಆನ್ ಆಫ್ ಇರುತ್ತಲ್ಲ ಬೇರೆ ಬೈಕ್ಗಳಲ್ಲಿ, ಅದೇ ರೀತಿಯಾಗಿ ಇಲ್ಲಿ ಪವರ್ ಮೋಡ್ ಅಂತಂದರೆ ಹೆಚ್ಚು ಪವರನ್ನು ಜನ್ರೇಟ್ ಮಾಡುತ್ತೆ, ಅಂದರೆ ನಾವು ಇನ್ನೂ ಹೈ ಸ್ಪೀಡಾಗಿ ಹೋಗ್ಬೋದು. ಇಲ್ಲಿ ಈಕೋ ಮೋಡ್ ಅಂತಿದೆ. ಈಕೋ ಮೋಡಲ್ಲಿ ನಾವು ಸಾಧಾರಣವಾಗಿ ಐವತ್ತರಿಂದ ಅರವತ್ತು ಹೋದರೆ ನಮಗೆ ಇನ್ನೂ ಹೆಚ್ಚಿನದಾಗಿ ಮೈಲೇಜ್ ಬರುತ್ತೆ ಇಲ್ಲಿ. ಹಾಗೆ ಸ್ಟಾರ್ಟಪ್ ಬಟನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಒಂದು ಬ್ರೇಕ್ ಲಿವರ್ ಆಯಿತು ಮತ್ತು ಕ್ಲಚ್ ಲಿವರ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇವು ಸಿಲ್ವರ್ ಥರ ಇದೆ ನೋಡಿ, ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿಲ್ಲ ಅವರು.
ಫ್ರಂಟಲ್ಲಿ ನೋಡೋದಾದರೆ ಈ ಒಂದು ಟಿ ವಿ ಎಸ್ ಗಾಡಿಯ ಒಂದು ಲೋಗೋ ಇದೆ. ಕೆಳಗಡೆ ನಂಬರ್ ಪ್ಲೇಟ್ಗೆ ಅವಕಾಶ. ಆನಂತರ ಇಲ್ಲಿ ಆರ್ ಅಂತೇಳಿ ರೈಡರ್ ಆರ್ ಅಂತೇಳಿ ಇಲ್ಲಿ ಒಂದು ಸಿಂಬಲನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಮುಂದೆ ನಾವು ನೋಡಬೇಕಂದ್ರೆ ಈ ಒಂದು ಗಾಡಿ ವಿಶೇಷತೆ ಏನಂದರೆ ಡಿ ಆರ್ ಎಲ್ ಕೊಟ್ಟಿದ್ದಾರೆ ಇಲ್ಲಿ. ಅಟ್ರಾಕ್ಟಿವ್ ಆಗಿ ನಾವು ಗಾಡಿ ಕೀ ಚಾಲು ಮಾಡಿದ ತಕ್ಷಣ ಇಲ್ಲಿ ಏನಾಗ್ತದೆ ನಮಗೆ ಡಿ ಆರ್ ಎಲ್ ಲೈಟು ಎರಡು ಕಡೆ ಬೀಳುತ್ತೆ. ಮತ್ತು ಈ ಒಂದು ಗಾಡಿಯ ಲುಕ್ ನೋಡಿ, ಈ ಥರ ಫ್ರಂಟಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಮಿರರ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ಎರಡು. ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಒಂದು ಹ್ಯಾಂಡಲ್ ಬಾರು ಈ ಒಂದು ಗಾಡಿಗೆ ತುಂಬ ಅಟ್ರಾಕ್ಟಿವ್ ಇದೆ. ನೆಕ್ಸ್ಟು ಇಲ್ಲಿ ಒಂದು ನಾವು ಲೈಟ್ರೆ ಒಂದು ಟ್ರಿಪ್ಪನ್ನು ನೋಡ್ಬೋದು. ಹಾಗೆ ಇಲ್ಲಿ ಪಾಸ್ ಲೈಟ್ ಕೂಡ ಇದೆ ಬಟನು, ಹಾಗೆ ಇಂಡಿಕೇಟರ್ ಲೆಫ್ಟ್ ರೈಟ್ ಇದೆ, ಆಮೇಲೆ ಹಾರ್ನ್ ಬಟನ್ ಕೂಡ ಇದೆ. ಇಷ್ಟು ಈ ಒಂದು ಗಾಡಿಯ ಒಂದು ಫ್ಯೂಚರ್ ಇದೆ. ನೆಕ್ಸ್ಟ್ ಈ ಕಡೆ ನಾವು ಏನಪ್ಪ ಅಂತಂದರೆ ಈ ಮುಂದೆ ಡಿಸ್ಕ್ ಬ್ರೇಕ್ ಇದೆ. ಫ್ರಂಟಲ್ಲಿ ಈ ಒಂದು ಗಾಡಿಗೆ ನಾವು ಡಿಸ್ಕ್ ಬ್ರೇಕನ್ನು ಕೊಡಲಾಗಿದೆ. ಇದರಲ್ಲಿ ಭಾಳ ಅಂದ್ರೆ ಭಾಳ ವೇರಿಯಂಟ್ ಇದ್ದಾವೆ. ಏನಂತಂದರೆ ಇದರಲ್ಲಿ ಕಲರ್ಸ್ ಕೂಡ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಟಿ ವಿ ಎಸ್ ಕಂಪ್ನಿಯವರು. ಹಾಗಾಗಿ ಮೈಲೇಜ್ ಕೂಡ ತುಂಬ ಚೆನ್ನಾಗಿ ಕೊಡ್ತದೆ. ಏನಂತಂದರೆ ಫಸ್ಟಿಗೆ ನಾನು ಗಾಡಿ ತೊಗೊಂಡ್ಮೇಲೆ ಇನ್ನೂ ಫಸ್ಟ್ ಸರ್ವಿಸ್ ಆಗಿದ್ದಿಲ್ಲ. ಫಸ್ಟ್ ತೊಗೊಂಡಾಗೆ ನಲ್ವತ್ತು ಕಿಲೋಮೀಟ್ರ್ ಬರುತ್ತೆ ಅಂದ್ರೆ ಫಸ್ಟಿಗೆ. ಆಮೇಲೆ ಒಂದು ಸುಮಾರು ಒಂದು ಐದುನೂರು ಕಿಲೋಮೀಟ್ರ್ ರನ್ ಆದಮೇಲೆ ಈಗ ಐವತ್ತರ ತನಕ ಬಂದಿದೆ. ನಿನ್ನೆ ತನಕ ನಾನು ಸರ್ವಿಸ್ ಮಾಡಿಸ್ಕೊಂಡೇನೆ, ಫಸ್ಟ್ ಸರ್ವಿಸ್ ಆಗಿದೆ. ಈಗ ಐವತ್ತು ಮೈಲೇಜ್ ನನಗೆ ಐವತ್ತು ಐವತ್ತೈದರ ತನಕ ಬರುತ್ತೆ. ನೆಕ್ಸ್ಟು ಈಗ ಸರ್ವಿಸ್ ಆದಮೇಲೆ ಮುಂದಿನ ವೀಡಿಯೋದಲ್ಲಿ ಇದು ಎಷ್ಟು ಬರುತ್ತೆ ಮೂರು ಸರ್ವಿಸ್ ಆದಮೇಲೆ ಅಂತೇಳಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೋಡಿದ್ರೆ ಈ ಒಂದು ಟ್ಯಾಂಕ್ ಇದೆಯಲ್ಲ, ಟ್ಯಾಂಕು ಮೇಲೆ ಫೈಬರ್ ಇದೆ. ಇದು ಅಂದರೆ ಭಾಳ ಗುಡ್ ಕಂಡೀಷನಲ್ಲಿ ಒಂದು ಫೈಬರನ್ನು ಡಿಸೈನ್ ಆಗಿ ನೀಡಲಾಗಿದೆ ಟ್ಯಾಂಕಿನ ಮೇಲ್ಗಡೆ. ಮತ್ತು ಇಲ್ಲಿ ಟಿ ವಿ ಎಸ್ ಅವರ ಒಂದು ಲೋಗೋ ಇದೆ ನೋಡಿ. ಈ ಒಂದು ಗಾಡಿಯಲ್ಲಿ ಈ ಒಂದು ಕಲರು ಸಖತ್ ಇಷ್ಟ ಆಯಿತು. ಯಾಕಂದರೆ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಭಾಳ ಅಟ್ರಾಕ್ಟಿವ್ ಇದೆ ಕಲರು. ಇಲ್ಲಿ ಇಂಜಿನ್ ಗಾರ್ಡ್ ಕೂಡ ನೋಡ್ಬೋದು, ಒಂದು ರೆಡ್ಡಲ್ಲಿ ಕೊಟ್ಟಿದ್ದಾರೆ. ಈ ಕಡೆ ಸೈಡ್ಗೆ ರೈಡರ್ ಅಂತೇಳಿ ಕೊಟ್ಟಿದ್ದಾರೆ. ಆನಂತರ ಸೀಟ್ ಕೂಡ ತುಂಬ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಎರಡು ಸೀಟನ್ನು ನಾವು ಸಪ್ರೇಟಾಗಿ ಈ ಒಂದು ಗಾಡಿಯಲ್ಲಿ ನಾವು ನೋಡ್ಬೋದು. ಹಾಗೆ ಇಲ್ಲಿ ಫ್ಯೂಯಲ್ ಟ್ಯಾಂಕ್ ನೋಡಿ, ಫ್ಯೂಯಲ್ ಟ್ಯಾಂಕ್ ಕೂಡ ಇದರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಅಂದರೆ ಇದು ಸಪ್ರೇಟ್ ಆಗೋದಿಲ್ಲ, ಕೀ ಜಸ್ಟ್ ಹಿಂಗೆ ಟರ್ನ್ ಮಾಡೋದ್ರೊಳಗೆ ಅದು ಓಪನ್ ಆಗುತ್ತೆ. ಇಲ್ಲಿ ಮತ್ತು ನಮಗೆ U S B charging cable, charging port ಕೂಡ ನಮಗೆ ಕೊಟ್ಟಿದ್ದಾರೆ. ನಮ್ಮ ಒಂದು ಫೋನ್ಗಳನ್ನು ನಾವು ಚಾರ್ಜು ಮಾಡ್ಕೋಬೋದು. ಮತ್ತೇನಪ್ಪ ಈ ಒಂದು ಗಾಡಿಯ ವಿಶೇಷತೆ ಅಂತಂದರೆ ಇಲ್ಲಿ ನಾವು ಬ್ಯಾಕ್ ಸೈಡು ನಾವು ಡಿಕ್ಕಿ ಓಪನ್ ಮಾಡಬೇಕಂತಂದರೆ ಇಲ್ಲಿ ನಮಗೆ ಒಂದು ಕೀ ಸಿಸ್ಟಮ್ ಕೊಟ್ಟಿದ್ದಾರೆ. ಈ ಒಂದು ಕ ಕೀಯಲ್ಲಿ ಅನ್ಲಾಕ್ ಮಾಡಿದಾಗ ಈ ಒಂದು ಸೀಟ್ ನಮಗೆ ಪೂರ್ತಿ ಓಪನ್ ಆಗುತ್ತೆ. ಈ ಸೀಟಲ್ಲಿ ನೋಡ್ಬೋದು ನಾವು ಏನಾದರೂ ನಮ್ಮ ಗ್ಯಾಜೆಟ್ಗಳನ್ನು ಇಟ್ಕೋಬೋದು, ಪರ್ಸ್ ಆಗಲಿ, ಫೋನ್ ಆಗಲಿ, ಅಥವಾ ಅಂದರೆ ಜಾಸ್ತಿ ಏನು ಸ್ಪೇಸ್ ಇರೋಲ್ಲ, ಚಿಕ್ಕದಾದ ಒಂದು ಟೂಲ್ ಅಥವಾ ಏನೋ ಒಂದು ನಮಗೆ ಪರ್ಸು, ಮೊಬೈಲು ಇಂಥ ಪೌಚ್ಗಳನ್ನು ನಾವು ಇಟ್ಕೋದಕ್ಕೆ ನಮಗೆ ಅವಕಾಶ ಇದೆ. ಅಂದರೆ ಇದು ಫ್ರಂಟು ಸೀಟು ಓಪನ್ ಆಗೋದಿಲ್ಲ, ಬ್ಯಾಕ್ ಸೀಟ್ ಅಷ್ಟೇ ನಮಗೆ ಓಪನ್ ಆಗುತ್ತೆ. ಜಸ್ಟ್ ಈ ಥರ ಪ್ರೆಸ್ ಮಾಡಿಬಿಟ್ರೆ ನಮಗೆ ಈ ಒಂದು ಸೀಟ್ ಲಾಕ್ ಆಗಿಬಿಡುತ್ತೆ. ಆಮೇಲೆ ನಾವು ಕೀಯನ್ನು ತೆಗೆದುಕೊಳ್ಬೋದು. ಈ ಒಂದು ಗಾಡಿ ವಿಶೇಷತೆ ಏನಂದ್ರಪ್ಪ, ಮತ್ತು ಈ ಒಂದು ಇಂಡಿಕೇಟ್ರ್ ಕೂಡ ತುಂಬ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಎಲ್ ಇ ಡಿ ಲೈಟ್ ಇಲ್ಲ, ಇದು ಒಂದು ನಾರ್ಮಲ್ ಲೈಟ್ಸ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಕೆಲವ್ರು ಹೇಳ್ತಾರೆ ಈ ಗಾಡಿಗೆ ಇನ್ನು ಸ್ವಲ್ಪ ಒಂದು ಸೈಲೆನ್ಸರ್ ಕೂಡ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಸ್ಟೈಲಿಶ್ ಆಗಿ ಅಂತೇಳಿ ಹೇಳ್ತಾರೆ. ಆದರೆ ಈ ಒಂದು ಗಾಡಿಯ ಒಂದು ಸೌಂಡ್ ಮಾತ್ರ ಚೆನ್ನಾಗಿ ಕಾಣಿಸ್ತು, ಬೇರೆಯವ್ರಿಗೇನು ಗೊತ್ತಿಲ್ಲ. ಈ ಒಂದು ಗಾಡಿಯ ತಕ್ಕಂಗೆ ಬ್ಯಾಕ್ ಸೈಡ್ ಟೈರ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆನಂತರ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ನಮಗೆ ಬ್ಯಾಕ್ ಬ್ರೇಕ್ ಹಿಂದ್ಗಡೆ ಅದನ್ನ ಒತ್ತಿದರೆ ಅದು ಮುಂದೆ ಕೂಡ ನಮಗೆ ಪ್ಲೇ ಆಗುತ್ತೆ. ಅಂದರೆ ನಮಗೆ ಮುಂದಿಂದ ಹಿಡಿಯೋದು ಅವಶ್ಯಕತೆ ಇಲ್ಲ. ಅಂದರೆ ನಾವು ಬ್ಯಾಕಿಂದ ಒತ್ತಿದಾಗ ಮುಂದೆ ಕೂಡ ನಮಗೆ ಈ ಒಂದು ಬ್ರೇಕು ಹಿಡಿಯುತ್ತೆ. ನೋಡಿ ಫ್ರೆಂಡ್ಸ್, ಈ ಒಂದು ಗಾಡಿ ಇಂಜನು ಯಾವ ರೀತಿ ಇದೆ ಅಂದರೆ ನಾವು ರೈಡ್ ಮಾಡಬೇಕಾದ್ರೆ ಇಂಜಿನ್ ಸೌಂಡು ಒಂಚೂರು ನಮಗೆ ಕೇಳಿಸಂಗಿಲ್ಲ, ಅಷ್ಟು ನೀಟಾಗಿ ಒಂದು ಗಾಡಿ ರನ್ ಆಗ್ತದೆ. ಆಮೇಲೆ ಇಲ್ಲಿ ನಮ್ಮ ಭಾರತ ದೇಶದ ಒಂದು ತ್ರಿವರ್ಣ ಧ್ವಜವನ್ನು ಕೂಡ ನಮಗೆ ಈ ಒಂದು ಗಾಡಿಯಲ್ಲಿ ನಾವು ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ನಾವೀಗ ಈ ಒಂದು ಗಾಡಿಯನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಆಟೋ ಅಂತೇಳಿ ಬರುತ್ತೆ. ಅಂದರೆ ನಾವು ಸಿಗ್ನಲಲ್ಲಿ ಇರಬೇಕಾದ್ರೆ ಒಂದು ಒಂದು ಐದು ಸೆಕೆಂಡು ನಾವು ಹಂಗೆ ನಿಂತಿದ್ದರೆ, ಸ್ಟಾಪ್ ಮಾಡಿದರೆ ಅದು ಏನಾಗುತ್ತಪ್ಪ ಅಂದರೆ ಆಟೋಮೆಟಿಕ್ ತಾನಾಗೆ ಇಂಜನು ಆಫ್ ಆಗುತ್ತೆ. ಈ ಒಂದು ಗಾಡಿಯ ಒಂದು ಅದೊಂದು ಸ್ಪೆಷಾಲಿಟಿ ಆಗಿದೆ. ಹಾಗೆ ನಾವು ಇವತ್ತು ಈ ಒಂದು ಗಾಡಿಯನ್ನು ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಹಾಗೆ ಟಚ್ ಮಾಡಿದರೆ ಕೂಡ ಸಿಂಗಲ್ ಟಚ್ಚಲ್ಲೇ ಈ ಒಂದು ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟು ಪವರನ್ನು ಈ ಒಂದು ಗಾಡಿಗೆ ಜನ್ರೇಟ್ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂತಂದರೆ ಗಾಡಿ ಸ್ಟಾರ್ಟ್ ಆಗಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಸೌಂಡು ಬರುತ್ತೆ. ಅಂದರೆ ಇದು ಬೀಟಿಂಗು ಒಂದು ಐದು ಒಂದು ಐದು ನಿಮಿಷ ರನ್ ಆದಮೇಲೆ ಇದು ತಾನಾಗೆ ಸ್ಲೋ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ಇದನ್ನು ಯಾವುದೇ ರೀತಿಯಾಗಿ ಸೆಟ್ ಮಾಡೋದಕ್ಕೆ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಒಂದು ಗಾಡಿ ಒಂದು ಬೀಟಿಂಗು.
ಇಷ್ಟೇ ಒಂದು ಗಾಡಿಯ ಮಾಹಿತಿ. ಮತ್ತು ಏನಪ್ಪ ಈ ಒಂದು ಗಾಡಿಯಲ್ಲಿ ಮೈನಸ್ ಪಾಯಿಂಟ್ ಅಂತಂದರೆ, ಇಲ್ಲಿ ಈ ಒಂದು ಇದು ಸ್ಪೋರ್ಟ್ಸ್ ಗಾಡಿ ಆಗಿರೋದ್ರಿಂದ ಇಲ್ಲಿ ಚೈನ್ ಸ್ಪ್ರಾಕೆಟ್ ಇವರು ಪೂರ್ತಿಯಾಗಿ ಕೊಟ್ಟಿರೋದಲ್ಲ, ಕೇವಲ ಮೇಲಷ್ಟೇ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಚೈನ್ ನಾವು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಚೈನ್ ಸ್ಪ್ರಾಕೆಟ್ ಬೇಗ ಹಾಳಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ. ಯಾಕಂದರೆ ರಸ್ಟ್ ಅದೆಲ್ಲ ಕೂತು ಮಣ್ಣದೆಲ್ಲ ಕೂತು ಏನಾಗ್ತಪ್ಪ ಅಂದರೆ ಬೇಗನೆ ರಸ್ಟ್ ಹಿಡಿಯುತ್ತೆ. ಹಾಗಾಗಿ ಇದನ್ನು ನಾವು ಚೈನ್ಗೆ ಸ್ವಲ್ಪ ಕ್ರೇ ಕೇರ್ ಮಾಡಬೇಕಾಗುತ್ತೆ ಆಗಾಗ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಗಾಡಿ ನಾವು ಸ್ಟಾರ್ಟ್ ಮಾಡಿದಾಗ ಆಫ್ ಮಾಡಬೇಕು ಅಂತಂದರೆ ನಾವು ಕೇವಲ ಸ್ಟ್ಯಾಂಡನ್ನು ಇಳಿಸಿದ್ರೆ ಮಾತ್ರ ಇಲ್ಲಿ ಆಫ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈಗ ಗಾಡಿ ಆನ್ ಇದೆ. ಈಗ ಸ್ಟಾಪ್ ಮಾಡಬೇಕಂದ್ರೆ ನಾವು ಆ ಒಂದು ಸ್ಟ್ಯಾಂಡನ್ನು ನಾವು ಹಾಕ್ಬಿಟ್ರೆ ಸ್ಟಾಪು ಆಗಿಬಿಡುತ್ತೆ. ಮತ್ತೇನಪ್ಪ ಹೇಳೋದಾದರೆ, ಈ ಒಂದು ಗಾಡಿಯ ಒಂದು ಸೀಟ್ ಅಂತೂ ಫುಲ್ ಕಂಡೀಷನಲ್ಲಿದೆ. ಈ ಸೀಟ್ ನೋಡಿ ತುಂಬ ಮೃದುವಾಗಿದೆ, ಮೆತ್ತಗಿದೆ, ಕಂಫರ್ಟೇಬಲ್ ಆಗಿದೆ ಗಾಡಿ ಓಡಿಸೋರಿಗೆ. ಯಾವುದೇ ರೀತಿಯಾಗಿ ಬ್ಯಾಕ್ ಪೇನ್ ಬರೋದಿಲ್ಲ. ಸಸ್ಪೆನ್ಷನ್ ಕೂಡ ತುಂಬ ಚೆನ್ನಾಗಿ ಸ್ಮೂತಾಗಿ ಕೊಟ್ಟಿದ್ದಾರೆ. ಟೈರ್ ಕೂಡ ತುಂಬ ಚೆನ್ನಾಗಿ ಒಂದು ಗಾಡಿಗೆ ಲುಕ್ ಮಾಡಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ಈ ಒಂದು ಗಾಡಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಟೈರು ದೊಡ್ಡದು ಕೊಡ್ಬೋದಿತ್ತು ಅಂತೇಳಿ. ಆದರೆ ಈ ಗಾಡಿಗೆ ಇಷ್ಟೇ ಸರಿ ಅನಿಸ್ತದೆ ನನ್ನ ಪ್ರಕಾರ. One twenty five C C ಇಂಜನ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದಾರೆ. ಇನ್ನು ಹೆಚ್ಚಿನದಾಗಿ ಈ ಒಂದು ಗಾಡಿಗೆ ಕೊಟ್ಟಿದ್ದಾರೆ. ಅದು ಮುಖ್ಯ ಅನಿಸುತ್ತೆ ಈ ಒಂದು ಟಿ ವಿ ಎಸ್ ಕಂಪ್ನಿಯವರಿಗೆ. ಭಾಳ ದಿನ ಆದಮೇಲೆ ನಾನು ಈ ಒಂದು ಟಿ ವಿ ಎಸ್ ಕಂಪ್ನಿಯಲ್ಲಿ ಗಾ ಬೈಕ್ ಖರೀದಿಸಿದ್ದೀನಿ. ಯಾಕಂತಂದರೆ ಮೊದಲು ಅಪಾಚಿ ನಾನು ಈ ಒಂದು ಕಂಪ್ನಿಯಲ್ಲಿ ನಾನು ರೈಡ್ ಮಾಡಿದಂಥ ಗಾಡಿ, ಅದೇ ಥರ ಅಪಾಚಿ ಲುಕ್ಕಲ್ಲೇ ಈ ಒಂದು ಹೊಸ ಮಾಡಲ್ ನಮಗೆ ಕ ಟಿ ವಿ ಎಸ್ ಕಂಪ್ನಿಯವರು ಸ್ಪೋರ್ಟ್ಸ್ ಬೈಕನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಗಾಡಿಯ ಹಾರ್ನ್ ಕೂಡ ತುಂಬ ಚೆನ್ನಾಗಿ ಲೌಡಾಗಿ ಕೊಟ್ಟಿದ್ದಾರೆ. ಮೈಲೇಜ್ ಬಗ್ಗೆ ಮಾತಾಡೋಂಗೆ ಇಲ್ಲ. ನೀವು ಎಷ್ಟೇ ಸ್ಪೀಡಾಗಿ ಹೋಗಲಿ ಅಥವಾ ಬಿಡಲಿ, ಐವತ್ತೈದು ಅಂದರೆ ಬರೇ ಬರುತ್ತೆ. ಯಾಕೆಂದರೆ ನಾನು ನಿನ್ನೆ ನೈಂಟಿ ರುಪೀಸ್ ಪೆಟ್ರೋಲ್ ಹಾಕಿದೆ, ಫಿಫ್ಟಿ ಮೈಲೇಜ್ ಬಂದಿದೆ. ಪೂರ್ತಿ ಹಂಡ್ರೆಡ್ ಹಾಕಿದ್ರಂದ್ರೂ ಫಿಫ್ಟಿ ಫೈವ್ ಅಬೋವ್ ಬರುತ್ತೆ. ಇನ್ನು ಇದು ಸರ್ವಿಸ್ ಮೂರು ಸರ್ವಿಸ್ ಆಗಿಲ್ಲ. ಮೂರು ಸರ್ವಿಸ್ ಆದಮೇಲೆ ಇನ್ನೊಂದು ರಿವ್ಯೂ ಮಾಡ್ತೀನಿ ಈ ಒಂದು ಗಾಡಿದು ಯಾವ ರೀತಿ ಮೈಲೇಜ್ ಬರುತ್ತೆ ಅಂತೇಳಿ. ಮತ್ತು ಈ ಒಂದು ಕಂಪನಿ ಕಡೆಯಿಂದ ನಮ್ಗೆ ಏನು ಕೊಡ್ತಾರಪ್ಪ ಅಂತಂದರೆ ಒಂದು ಹೆಲ್ಮೆಟ್ ಕೊಟ್ಟಿದ್ದಾರೆ, ಹಾಗೆ ಒಂದು ಸರ್ವಿಸ್ ರೆಕಾರ್ಡ್ ಬುಕ್ ಕೊಟ್ಟಿದ್ದಾರೆ, ಮತ್ತು ಇನ್ಸೂರೆನ್ಸ್ ಕಾಪಿ ಒಂದು ಕೊಟ್ಟಿದ್ದಾರೆ. ಹಾಗೆ ನೋಡಿರಿ, ಈ ಒಂದು ಪ್ರೈಸ್ ಏನು ಬರ್ತಪ್ಪ ಈ ಗಾಡಿದು ಅಂತಂದರೆ ಒನ್ ಟ್ವೆಂಟಿ ಸಿಕ್ಸ್ ನಮಗೆ ಆನ್ ರೋಡ್ ಪ್ರೈಸ್ ಇದೆ. ಬೇರೆ ಒಂದು ಕಡೆ ಒಂದು ಎರಡು ಸಾವಿರ ಹೆಚ್ಚು ಅಥವಾ ಕಡಿಮೆ ಆಗ್ಬೋದು. ನಮಗಂದ್ರೆ one twenty six on road price ಕೊಟ್ಟಿದ್ದಾರೆ. ಅಂದರೆ ವಿತೌಟು ಎಕ್ಸಸರೀಸು, ಎಕ್ಸಸರಿಗೆ ಮತ್ತು ನಾವು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಕೊಟ್ಟಿದ್ದೀವಿ ಎಕ್ಸ್ಟ್ರಾ. ಏನೇನಪ್ಪ ಎಕ್ಸ್ಟ್ರಾ ಅಲ್ಲಿ ಅಂತಂದರೆ ನಮ್ಮ ಸೀಟ್ ಕವರು, ಟ್ಯಾಂಕ್ ಕವರು, ಸಾರಿಯ ಒಂದು ಸಾರಿಗ ಒಂದು ಈ ಥರ ಸೈಡ್ಗೆ ಸಾಡಿ ಸಾರಿಗಳು ಈ ಥರ ಒಂದು ಎರಡು ಸಾವಿರ ಮುನ್ನೂರು ರೂಪಾಯಲ್ಲಿ ಅವರು ಹೆಚ್ಚಿಗೆ ಅಮೌಂಟು ಎಕ್ಸಸರೀಸ್ ತೊಗೊಂಡು ಕೊಟ್ಟಿದ್ದಾರೆ. ಮತ್ತು ಮತ್ತು ನಾವು ಈ ಒಂದು ನಂಬರ್ ಪ್ಲೇಟು ತೆಗೆದುಕೊಳ್ಬೇಕಾದ್ರೆ ನಾವು ಗಾಡಿಯನ್ನು ಆರ್ ಟಿ ಆಫೀಸ್ಗೆ ತೆಗೆದುಕೊಂಡು ಹೋಗೋದಿಲ್ಲ. ಯಾಕೆಂದರೆ ಕೇವಲ ಅವರು ಆಫೀಸ್ನಲ್ಲಿ ಕುಳಿತುಕೊಂಡು ನಮಗೆ ಕೇವಲ ಎಂಟುನೂರು ರೂಪಾಯಲ್ಲಿ ನಮಗೆ ಏನು ಮಾಡ್ತಾರೆ, ಈ ಒಂದು ನಂಬರ್ ಪ್ಲೇಟನ್ನು ತರಿಸ್ಕೊಡ್ತಾರೆ. ಇದು ನಾವು ನಂಬರ್ ಪ್ಲೇಟು ಒಂದು ಪ್ಲೇಟ್ಗಳಿಗೆ ಒಂದು ಕವರನ್ನು ನಾವೇ ಹಾಕ್ಸ್ಕೊಂಡಿದ್ದು. ಶೋರೂಮಲ್ಲಿ ಆದರೆ ಎರಡು ನೂರೈವತ್ತು ರೂಪಾಯಿ ಕೇಳ್ತಾರೆ. ನಾವು ಇಲ್ಲಿ ಹೊರಗಡೆ ಎರಡು ನೂರು ರೂಪಾಯಿಗೆ ತೊಗೊಂಡು ಈ ಒಂದು ನಂಬರ್ ಪ್ಲೇಟ್ ಕವರ್ಗಳನ್ನು ಹಾಕ್ಸಿದ್ದೀವಿ. ಇಷ್ಟು ನೋಡಿ ಫ್ರೆಂಡ್ಸ್, ಈ ಒಂದು ಗಾಡಿಯ ಬಗ್ಗೆ ಮಾಹಿತಿ. ಇಷ್ಟುವರೆಗೆ ನೀವು ವಿಡಿಯೋ ನೋಡಿದ್ರಲ್ಲ, ಅದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.